ಗಿರಿಯಪ್ಪ ಕೋಲಾರದವರು ಕೋಲಾರದವರು ನಾಟಕ, ಆಮೇಲೆ ಇದು ಜಾನಪದ ಕಲೆ, ಮತ್ತು ಇದರಲ್ಲಿ ಕ್ರೀಡೆ, ಶಿಕ್ಷಣ, ಗೋಕಾಕ್ ಚಳುವಳಿ, ಅಕ್ಷರ ಕಲಿಕೆ ಆಂದೋಲನ, ಇದರಲ್ಲೆಲ್ಲ ಸಮಾಜ ಸೇವೆಯಲ್ಲಿ ಸುಮಾರು ಆರು ದಶಕಗಳಿಂದ ಅವರು ತೊಡಗಿಸ್ಕೊಂಡಿದ್ದಾರೆ ಶ್ರೀ ಬಿ ವಿ ವೆಂಕಟಗಿರಿಯಪ್ಪ ಅವರು. ಈ ಥರದ ಒಂದು ಎಲೆಯ ಮರೆಯ ಕಾಯನ್ನು ಗುರುತಿಸಿ ನಮ್ಮ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟನ್ನು ಕೊಡ್ತಾ ಇರುವಂಥದ್ದು ನಮಗಂತೂ ಹೆಮ್ಮೆ ಅನಿಸ್ತದೆ. ಅವರ ಫೋಟೋವನ್ನು ಬೇಕಾದರೆ ನಾನು ಸಾಫ್ಟ್ ಕಾಪಿ ಕಳಿಸಿಕೊಡ್ತೇವೆ, ಡೀಟೇಲ್ಸು ಕೊಡ್ತೇವೆ. ಎಲ್ಲ Kalpaja, D A Kalpaja, Shrimati D A Kalpaja ಇವರು ತಮಗೆ ಗೊತ್ತಿರ್ಬೋದು. ವೈದೇಹಿ ಶಿಕ್ಷಣ ಸಂಸ್ಥೆಗಳು, ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳು, ಇದರ ನಾಯ್ಡು ಅವರ ಮಗಳು ಶ್ರೀಮತಿ ಡಿ ಎ ಕಲ್ಪಜ. ನನಗೆ ಹೆಮ್ಮೆ ಅನ್ಸೋದೇನು ಅಂತಂದರೆ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಿಂದ ಪ್ರಥಮ ಬಾರಿಗೆ ಮಹಿಳಾ ಡಾಕ್ಟ್ರೇಟ್, ಒಬ್ಬರು ಮಹಿಳೆಗೆ ಡಾಕ್ಟ್ರೇಟ್ ಕೊಡ್ತಾ ಇರುವಂಥದ್ದು ಡಿ ಎ ಕಲ್ಪಜ ಅವರಿಗೆ. ಇಂದು ಮೂರನೇದು ಪ್ರೊಫೆಸರ್ ಕೆ ಎಸ್ ಅನಂತಕೃಷ್ಣ. ಇವರು ನಮ್ಮ ದೇಶದ ಆರ್ಕಿಟೆಕ್ಚರಲ್ ಎಜುಕೇಷನ್ನಲ್ಲಿ, ಇದು ಶಿಲ್ಪ ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಬಹಳ ದೊಡ್ಡ ಹೆಸರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿರುವಂಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಆರ್ಕಿಟೆಕ್ಚರಲ್ ಡಿಪಾರ್ಟ್ಮೆಂಟು ಹಾಗೂ ಆರ್ ವಿ ಸಿಯ ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟು ಇದರ ಸ್ಥಾಪಕರು. ಜೊತೆಗೆ ಈ ದೇಶದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ವಾಸ್ತುಶಿಲ್ಪ ಕೋರ್ಸನ್ನು ಆರಂಭಿಸಿದವರು, ಅದರ ಬಿ ಒ ಎಸ್ ಮಾಡಿದವರು. ಇವತ್ತಿಗೂ ಈಗ ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಆಗಿದೆ, ಇವತ್ತಿಗೂ ಪ್ರತಿ ಸೆಮಿಸ್ಟ್ರಲ್ಲಿ ಕನಿಷ್ಠ ಐದು ಕೋರ್ಸ್ಗಳನ್ನು ಅವರು ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಅದಕ್ಕಾಗಿ I am very happy we have selected a very senior academician, ಒಬ್ಬ ಶೈ ಶಿಕ್ಷಣ ತಜ್ಞ ಕೆ ಎಸ್ ಅನಂತಕೃಷ್ಣ ಅವ್ರನ್ನ ರಾಜ್ಯಪಾಲರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈ ಮೂರು ಜನರಿಗೆ ಈ ವರ್ಷ ನಾವು ಡಾಕ್ಟರೇಟನ್ನು ಕೊಡ್ತಾ ಇದ್ದೇವೆ ನಾಡ್ದು ಕಾನ್ವೊಕೇಶನಲ್ಲಿ. ಆಮೇಲೆ ಈ ಕಾನ್ವೊಕೇಶನ್ ಇದರ ಘಟಿಕೋತ್ಸವ ಭಾಷಣವನ್ನು ಘಟಿಕೋತ್ಸವವನ್ನು ರಾಜ್ಯಪಾಲರು ಅಧ್ಯಕ್ಷತೆ ವಹಿಸ್ತಾರೆ. ಡಾಕ್ಟರ್ ಕೆ ಈರೇಶಿ ಇವರು ನಿವೃತ್ತ ಪ್ರಾಧ್ಯಾಪಕರು, ವಾಣಿಜ್ಯಶಾಸ್ತ್ರ ವಿಭಾಗ, ಬೆಂಗಳೂರು ಉತ್ತರ ವಿಶ್ವ ಬೆಂಗಳೂರು ವಿಶ್ವವಿದ್ಯಾಲಯ. ಬರೀ ಅಷ್ಟೇ ಆಗಿದ್ರೆ ನಾವು ಅವ್ರನ್ನ ಕರಿಬೇಕಾಗಿರಲಿಲ್ಲ. He is a well known speaker and educationist.
ಅಲ್ಲಿ ಐವತ್ತು ವರ್ಷದಿಂದ ಪ್ರೊಫೆಸರ್ ಆಗಿರುವವರು ಈ ಇದರಲ್ಲಿ ಕಾಮರ್ಸ್ ಎಜುಕೇಷನಲ್ಲಿ. He became professor at the age of thirty ಇನ್ನು ಹೇಳ್ತಾ ಇದ್ರು. ನೇರವಾಗಿ ಪ್ರೊಫೆಸರ್ ಆದವರಲ್ಲಿ ಆಮೇಲೆ ಅವರ ಅನೇಕ ಪುಸ್ತಕಗಳು ಮತ್ತು ಬೆಂಗಳೂರು ಯೂನಿವರ್ಸಿಟಿ ಹಾಗೂ ಕರ್ನಾಟಕದಾದ್ಯಂತ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಕಾಮರ್ಸ್ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಅವರು ಮೂಲಭೂತ ಕೆಲಸವನ್ನು ಮಾಡಿದವರು. ಅವರ ಸೇವೆಯನ್ನು ಗುರುತಿಸಿ ನಾವು ಅವ್ರನ್ನ ಗೌರವ ಇದಕ್ಕೆ ಏನು ನಮ್ಮ ಘಟಿಕೋತ್ಸವದ ಭಾಷಣವನ್ನು ಮಾಡಲಿಕ್ಕೆ ಅವ್ರನ್ನ ಕರೆದಿದ್ದೇವೆ. ಐವತ್ತೆರಡು ವಿದ್ಯಾರ್ಥಿಗಳು ಈ ವರ್ಷ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಡಿತಾ ಇದ್ದಾರೆ. ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತೆರಡು ವಿದ್ಯಾರ್ಥಿಗಳು. ಇದರಲ್ಲಿ ಡಿಗ್ರಿ ಹೋಲ್ಡರ್ಸ್ ಇಪ್ಪತ್ತು ಸಾವಿರದ ಏಳುನೂರ ಎಂಬತ್ನಾಲ್ಕು, ಸ್ನಾತಕೋತ್ತರ ಮೂರು ಸಾವಿರದ ಹದಿನೇಳು, B Ed B P Ed ಸಾವಿರದ ಎಂಟುನೂರ ಹತ್ತೊಂಬತ್ತು ಹಾಗೂ ಸ್ವಾಯತ್ತ ಕಾಲೇಜುಗಳಲ್ಲಿ ನಮ್ಮ ಅಟೋನಮಸ್ ಕಾಲೇಜಸ್ ಅದರಲ್ಲಿ ಮೂರು ಸಾವಿರದ ಐದುನೂರ ಮೂವತ್ತೆಂಟು ವಿದ್ಯಾರ್ಥಿಗಳು, ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತೆರಡು ವಿದ್ಯಾರ್ಥಿಗಳು ಅರ್ಹರು ಈ ಘಟಿಕೋತ್ಸವದಲ್ಲಿ.
ಅಟಾನಮಸ್ ಕಾಲೇಜ್
ಅಂದರೆ ಅವ್ರು ಯಾರು ಸ್ಟೇಜ್ ಮೇಲೆ ಬರ್ತಾರೆ ಅಂತಲ್ಲ, ಸ್ಟೇಜ್ ಮೇಲೆ ಬರುವವರು ಈ ನಲವತ್ನಾಲ್ಕು ಜನ ಮಾತ್ರ.
ಇದು ನಲ್ವತ್ನಾಲ್ಕು ಸರ್ ಈಗ ನಲ್ವತ್ತು
ಒಟ್ಟು ಈ ವರ್ಷದ ಘಟಿಕೋತ್ಸವದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತ ಎರಡು ವಿದ್ಯಾರ್ಥಿಗಳು ಇದನ್ನ ಪದವಿಯನ್ನು ಪಡೀತಾರೆ.
ಸರ್ ಈಗ ನಲ್.
ಅದು ಯಾರ್ಯಾರು ಇನ್ಸ್ಟಿಟ್ಯೂಟ್ ಮಾಡಿರೋದು, ಸ್ಪಾನ್ಸರ್.
ಬೇರೆ ಸ್ಪಾನ್ಸರ್ಸ್ ಸ್ಪಾನ್ಸರ್ಸ್ ಇರ್ತಾರದು.
ದತ್ತಿ ದತ್ತಿ.
ಹಾಂ, ದತ್ತಿ ಇರ್ತಾರೆ.
ಹೌದೌದು, ನಮ್ಮಲ್ಲಿ ಹೀಗಿಲ್ಲ. ಈ ನಲವತ್ನಾಲ್ಕು ಪದಕಗಳನ್ನು ವಿಶ್ವವಿದ್ಯಾಲಯವೇ ಕೊಡ್ತಾ ಇರೋದು. ಇದು ಅದಕ್ಕಾಗಿ ಒಂದೊಂದು ಸಬ್ಜೆಕ್ಟ್ಗೆ ಒಬ್ಬೊಬ್ಬರೇ.
ಈ ಸಬ್ಜೆಕ್ಟ್ ವೈಸ್ ಆ ರೀತಿ ಯಾರು ಕೊಡೋದಿಲ್ಲ.
ಹೌದು, ನಾವು ಒಂದು ಪ್ರತಿ ಡಿಪಾರ್ಟ್ಮೆಂಟ್ಗೂ ಐದೈದು ರ್ಯಾಂಕ್ ಅನೌನ್ಸ್ ಮಾಡ್ತೀವಿ, one to five ranks. But dais ಮೇಲೆ ಕರೆಯೋದು ಮಾತ್ರ ಫಸ್ಟ್ ರ್ಯಾಂಕ್ ಹೋಲ್ಡರ್ಸ್ಗೆ ಗೋಲ್ಡ್ ಮೆಡಲ್ ಕೊಡ್ತೀವಿ ಸರ್. ಇನ್ನು ಬೇರೆಯವ್ರಿಗೆಲ್ಲ ರ್ಯಾಂಕ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ. ಹೌದು, ಅದು ಡಯಾಸ್ ಮೇಲಿಲ್ಲ ಬಿಡಲಿ. ನಲವತ್ತು ಲಕ್ಷ ಆಗಿರ್ಬೋದು ಸರ್. ಸರ್ಟಿಫಿಕೇಟು, ಆಮೇಲೆ ಡಿಗ್ರಿ ಡಿಗ್ರಿ ಸರ್ಟಿಫಿಕೇಟ್ ಅವರಿಗೆಲ್ಲ ಕೊಡಲಿಕ್ಕೆ ಬಂದಿದೆ ಇದೆ, ಬಂದಿದೆ ಸರ್, ಆಚೆ ಇದೆ.
ಬ್ಯಾಗ್ ತಂದ್ರಲ್ಲ ಎಲ್ಲೋ ಕೊಟ್ಬಿಡಿ ಅವ್ರು.